ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮತ್ತು ತನ್ವಿನ ದೂರ ಮಾಡಿ ಇಲ್ಲಿ ಭಾಗ್ಯ ಬದುಕಲ್ಲಿ ಆಟ ಆಡೋದಕ್ಕೆ ಶ್ರೇಷ್ಠ ಮುಂದಾಗ್ತಾ ಇದ್ದು ಇಲ್ಲಿ ಕುಸುಮ ಅವ್ರ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಮನೆಗೆ ಎಂಟ್ರಿ ಕೊಟ್ಟಂತಹ ಶ್ರೇಷ್ಠ ಮೇಲೆ ಅಬ್ಬರಿಸಿ ಬೊಬ್ಬರಿಸಿದ್ದಾರೆ ಕುಸುಮ ಅವರು. ಹಾಗಿದ್ರೆ ಏನು ಮಾಡಿದ್ರು? ಕೊನೆಗೂ ಇಲ್ಲಿ ಲಾಟಿ ಏಟಿನ ರುಚಿಯನ್ನು ತೋರಿಸ್ಬಿಟ್ರ ಕುಸುಮ ಅವರು ಶ್ರೇಷ್ಠಾಗೆ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ ತುಂಬ ಇನ್ನೋಸೆಂಟ್ ಅಂತ ಅನ್ನಿಸ್ತದೆ. Because Kanika ಏನು ಅಂತ ತುಂಬ ಚೆನ್ನಾಗಿ ಗೊತ್ತು ಭಾಗ್ಯಗೆ. ಆದರೂ ಕೂಡ ಕನಿಕಾ ತಂದಂಥ ಆಫರನ್ನು ಹಿಂದೆ ಮುಂದೆ ನೋಡದೆ ಆದೀಶ್ವರಿ ಹೇಳಿದ ತಕ್ಷಣ ಒಪ್ಕೋತಿದ್ದಾರೆ. ಈ ಕಡೆ ಆದೀಶ್ವರ್ಗೆ ಕನಿಕಾ ಅಕೌಂಟ್ ಮ್ಯಾನೇಜರ್ ಬೇಕಾಗಿದೆ ಅಲ್ವಾ, ಅದಕ್ಕೆ ನಾನು ಒಬ್ಬರನ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ, ತುಂಬ ಒಳ್ಳೆ ಕೆಲಸಗಾರ್ತಿ ಅಂತ ಹೇಳ್ತಾರೆ. ಆ ಒಂದು ವಿಷಯನ ಭಾಗ್ಯ ಜೊತೆ ಬಂದು ಆದೀಶ್ವರ್ ಚರ್ಚೆಯನ್ನ ಕೂಡ ಮಾಡ್ತಾರೆ. ಆಗ ಭಾಗ್ಯ ಕನಿಕಾ ರೆಫರ್ ಮಾಡಿದ್ದಾರೆ ಅಂದಮೇಲೆ ಖಂಡಿತ ಒಳ್ಳೆಯವ್ರನ್ನೇ ರೆಫರ್ ಮಾಡಿರ್ತಾರೆ, ಅವ್ರು ತುಂಬಾ ನಾಲೆಡ್ಜ್ ಇದೆ ಅಂತ ಹೇಳಿ ನಂಬ್ಕೊಂಡಂಥ ಭಾಗ್ಯ ಅದಕ್ಕೆ ಓಕೆ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಆದೀಶ್ವರ್ ಕೂಡ ಕನಿಕಾಗೆ ಕಾಲ್ ಮಾಡಿದ್ದೆ, ನೀನು ಯಾರನ್ನ ರೆಫರ್ ಮಾಡಿದ್ಯೋ ಅವರನ್ನ ಕೆಲ್ಸಕ್ಕೆ ತಗೊಳ್ಳೋಣ, ಯಾಕಂದರೆ ಭಾಗ್ಯ ಅದಕ್ಕೆ ಓಕೆ ಹೇಳಿದ್ದಾರೆ ಅಂತ ಹೇಳ್ತಾರೆ. ಇದರಿಂದಾಗಿ ಕನಿಕಾಗೆ ತುಂಬ ಖುಷಿ ಆಗ್ಬಿಡುತ್ತೆ. ಕೊನೆಗೂ ಭಾಗ್ಯ ಒಪ್ಕೊಂಡ್ಬಿಟ್ಯಾ, ಒಳ್ಳೇದೇ ಆಯಿತು, ನಿನ್ನ ಕೆಡ್ಡಾನ ನೀನೇ ತೋಡ್ಕೊತಾ ಇದೆಯಾ ಒಪ್ಕೊಂಡು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಶ್ರೇಷ್ಠಗೆ ಕಾಲ್ ಮಾಡ್ತಾರೆ. ಇಲ್ಲಿ ಆಲ್ರೆಡಿ ಶ್ರೇಷ್ಠ ತನ್ವಿನ ಕರ್ಕೊಂಡು ಕುಸುಮ ಅವ್ರ ಮನೆಗೆ ಬಂದಿದ್ದಾಳೆ. ಬಟ್ ಹೊರಗಡೆನೆ ನಿಂತ್ಕೊಂಡಿದ್ದಾಳೆ. ತನ್ವಿ ಮಾತ್ರ ಮನೆ ಒಳಗಡೆ ಹೋಗಿದ್ದಾಳೆ. ಈ ಕಡೆ ಶ್ರೇಷ್ಠಗೆ ಕಾಲ್ ಬರುತ್ತೆ, ನಿನಗೆ ಒಂದು ಸ್ವೀಟ್ ನ್ಯೂಸ್ ಇದೆ, ಸರ್ಪ್ರೈಸ್ ಅಂತ ಹೇಳಿ ಹೇಳಿದಾಗ ಏನು ವಿಷಯ ಹೇಳು ಕನಿಕಾ ಅಂತ ಶ್ರೇಷ್ಠ ಹೇಳ್ತಾರೆ. ಅದೇ ನೀನು ಕೆಲಸ ಕೇಳಿದ್ಯಲ್ವಾ, ಕೆಲಸ ಸಿಕ್ಕಿದೆ ನಿನಗೆ ಅಕೌಂಟ್ ಮ್ಯಾನೇಜರ್ ಆಗಿ ಭಾಗ್ಯ ಒಂದು ಆಫೀಸ್ನಲ್ಲಿ ಅಂದಾಗ ತುಂಬಾ ಖುಷಿ ಆಗ್ತದೆ, ಇಷ್ಟು ಬೇಗ ಸಿಕ್ಕಿದ್ದು ತುಂಬ ಖುಷಿ ಆಯಿತು, ನೀನು ಯೋಚನೆ ಮಾಡಬೇಡ, thank you so much ಅಂತ ಹೇಳಿ ಶ್ರೇಷ್ಠ ಹೇಳಿದಾಗ ನೀನು thanks ಪಡ್ಕೊಳ್ಳೋದಕ್ಕೆ ನಾನು ಇದನ್ನೆಲ್ಲ ಮಾಡಿದ್ದಲ್ಲ, ನೀನಲ್ಲೂ ಹೋದ ಮೇಲೆ ನಮಗೆ ಹೇಗೆ ಬೇಕೋ ಹಾಗೆ ಕೆಲಸ ಮಾಡಬೇಕಾಗತ್ತೆ, ನಮಗೆ ಫೇವರೇಬಲ್ ಆಗಿ ಇರಬೇಕಾಗತ್ತೆ ಅಂದಾಗ ಖಂಡಿತ ಅದರಲ್ಲಿ ಏನಿದೆ, ಖಂಡಿತ ನನ್ನ ಗುರಿ ಆ ಭಾಗ್ಯ ನೆಮ್ಮದಿಯನ್ನು ಹಾಳು ಮಾಡೋದು, ಆ ಭಾಗ್ಯಗೆ ಕಾಟ ಕೊಡೋದು. ಇನ್ನು ಮುಂದೆ ನಾನು ನೀನು ಸೇರಿಕೊಂಡು ಭಾಗ್ಯನ ಅಲ್ಲಿಂದ ಹೇಗೆ ಹೊರಗಡೆ ಕಳಿಸ್ಬೇಕು, ಹೇಗೆ ಕಾಟ ಕೊಡಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡೋಣ ಅಂತ ಹೇಳಿ ಶ್ರೇಷ್ಠ ಹೇಳ್ತಾಳೆ. ಜೊತೆಗೆ ಇದ್ದ ಕಡೆ ತನ್ವಿ ಮನೆಗೆ ಬರಲಿಲ್ವಲ್ಲ ಅಂತ ಹೇಳಿ ಸುನಂದವರು ಕುಸುಮವರು ಎಲ್ಲರೂ ಕೂಡ ಅನ್ಕೋತಿರ್ತಾರೆ. ಈ ಕಡೆ ಎಂಥ ಕೆಲಸ ಮಾಡಿಬಿಟ್ಲು ತನ್ವಿ ಅಂತ ಹೇಳಿದಾಗ, ಇಲ್ಲ ಆ ಪುಟ್ಟಾಗೆ ಗೊತ್ತಾಗಿಲ್ಲ ಅನಿಸುತ್ತೆ, ಚಿಕ್ಕ ಹುಡುಗಿ ಹಾಗೆ ಹೀಗೆ ಅಂತ ಧರ್ಮ ಅಂಕಲ್ ಕೂಡ ಹೇಳ್ತಿರ್ತಾರೆ. ಅಷ್ಟರಲ್ಲಿ ತನ್ವಿಗೆ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ತನ್ವಿನ ನೋಡಿದ್ದೆ ಇಲ್ಲಿ ತಾತಂಗೆ ತುಂಬ ಖುಷಿ ಆಗುತ್ತೆ. ಸುನಂದವ್ರು ಕೂಡ ಅಯ್ಯೋ ಮೊಮ್ಮಗಳು ಬಂದ್ಲು ಅಂತ ತುಂಬ ಖುಷಿ ಪಡ್ತಾರೆ. ಬಟ್ ಕುಸುಮವ್ರು ಮಾತ್ರ ಯಾಕೆ ಇಲ್ಲಿಗೆ ಬಂದೆ, ಯಾಕೆ ಇಲ್ಲಿಗೆ ಬಂದೆ, ಯಾರನ್ನ ಬರೋಕೆ ಹೇಳಿದ್ದು ನನಗೆ, ಇಲ್ಲ ನಿಲ್ಲು ಅಂತ ಹೇಳ್ತಿದ್ದಾರೆ. ಈ ಕಡೆ ಸುನಂದವರು ಏನು ಮಾಡ್ತಿದ್ರ ಬೀಗ್ತಿಯಮ್ಮ ನೀವು, ಮನೆ ಮಗಳು ಮನೆಗೆ ಬಂದಿದ್ದಾಳೆ, ನೀವು ನೋಡಿದ್ರೆ ಅಲ್ಲೇ ನಿಂತ್ಕೋ ಅದು ಇದು ಅಂತಿದ್ರಲ್ಲ, ಅವಳದು ಮನೆ ಅಲ್ವಾ ಇದು, ನೀವು ಸುಮ್ಮನಿರಿ ಅಂತ ಹೇಳಿ ಧರ್ಮ ಅಂಕಲ್ ಮತ್ತೆ ಸುನಂದವರು ಇಬ್ರು ಕೂಡ ತನ್ವಿನ ಒಳಗಡೆ ಕರ್ಕೊಂಡು ಬರ್ತಾರೆ. ಒಳಗಡೆ ಕರ್ಕೊಂಡು ಬಂದಿದ್ದೆ ಇಲ್ಲಿ ಯಾಕೆ ರೀತಿ ಮಾತಾಡ್ತಿದ್ರ ಅಂತ ವ್ಯಕ್ತಿಯಮ್ಮ ಪ್ರಶ್ನೆ ಮಾಡ್ತಿದ್ದಾರೆ ಇಲ್ಲಿ ಸುನಂದವರು. ಈ ಕಡೆ ಕುಸುಮವರು ಏನಿದು ಇವಳನ್ನ ಯಾಕೆ ಒಳಗಡೆ ಕರ್ಕೊಂಡು ಬಂದ್ರಿ ಅಂತ ಕೇಳ್ತಿದ್ದಾಳೆ. ನಿಮಗೆ ನಾನು ಮನೇಲಿಲ್ಲ ಅಂತ ಬೇಜಾರೇ ಆಗಿಲ್ಲ ಅಲ್ಲ ಅಂತ ತನ್ವಿ ಕೇಳಿದಕ್ಕೆ, ನೀನು ನಿನ್ನ ಫ್ರೆಂಡ್ ಮನೆಗೋ ಯಾರ ಮನೆಗೋ ಹೋಗಿ ಇದ್ದಿದ್ರೆ ಖಂಡಿತವಾಗ್ಲೂ ಏನೋ ಕೋಪ ಮಾಡ್ಕೊಂಡಿದ್ದಾಳೆ, ಅದೇ ಕಾರಣಕ್ಕೆ ಫ್ರೆಂಡ್ ಮನೇಲಿದ್ದಾಳೆ ಅಂತ ಅನ್ಕೋತಿದ್ವೋ ಏನೋ. ಆದರೆ ನೀನು ಹೋಗಿದ್ದು ಆ ಇಬ್ರು ಮನೆ ಹಾಳ್ರು ಮನೆಗೆ, ಆ ತಾಂಡವ್ ಮನೆಗೆ, ಅದಕ್ಕೆ ಹೋಗಿದ್ದು ನಿನ್ನ ನಾವು ಬೇಜಾರು ಮಾಡ್ಕೋಬೇಕಾ? ನಿಜವಾಗ್ಲೂ ನಿನ್ನ ಬಗ್ಗೆ ನಾವು ಯೋಚನೆ ಕೂಡ ಮಾಡಲ್ಲ ಅಂತ ಕುಸುಮವರು ಹೇಳ್ತಾರೆ. ಹೋ, ನಿಮಗೆ ನಾನು ಮನೆ ಬಿಟ್ಟು ಹೋಗಿರೋದು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ನಿಮಗೆ ಆ ಬಗ್ಗೆ ಯೋಚನೆ ಕೂಡ ಇಲ್ಲ ಅಲ್ವಾ? ಅಂದಾಗ ನಾವು ಎಷ್ಟು ಕಷ್ಟಪಟ್ವಿ ಅನ್ನೋದು ನಿನಗೆ ಗೊತ್ತಿದ್ಯಾ? ನೀನು ಕಾಣಿಸ್ತಾ ಇದ್ದಾಗೆ ಎಷ್ಟು ಒದ್ದಾಡಿದ್ವಿ ಅನ್ನೋದು ನಿಂಗೆ ಅರ್ಥ ಆಗಿದ್ಯಾ? ಅರ್ಥ ಆಗಿದ್ದರೆ ನೀನು ಹೋಗ್ಬಿಟ್ಟು ಅವ್ರ ಮನೇಲಿ ಉಳ್ಕೋತಿದ್ಯಾ ಅಂತ ಕುಸುಮರು ಪ್ರಶ್ನೆ ಮಾಡ್ತಿದ್ದಾರೆ. ಹೋ, ನಿಮಗೆ ನಾನು ಬರ್ದೇ ಇರೋದು ಚಿಂತೆ ಅಲ್ಲ, ನಾನು ಅಪ್ಪನ ಮನೇಲಿ ಇದ್ದಿದ್ದು ಚಿಂತೆ ಆಗ್ಬಿಟ್ಟಿದೆ, ಅದು ನಿಮಗೆ ತಪ್ಪಾಗಿ ಕಾಣಿಸ್ತದೆ ಅಲ್ವಾ ನಾನು ಪಪ್ಪನ ಮನೇಲಿ ಇದ್ದದ್ದು ಅಂತ ತನ್ವಿ ಹೇಳಿದಕ್ಕೆ ಹೌದು ಅದೇ ತಪ್ಪು ಅಂತ ಹೇಳ್ತಿದ್ದಾರೆ ಕುಸುಮವರು. ಈಗ ಯಾಕೆ ಬಂದಿದ್ಯಾ ನೀನು ಅಂತ ಕೇಳಿದಾಗ ನಾನೇನಿಲ್ಲಿರೋದಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಕಾಫಿ ಕುಡಿ ಮಗಳೇ ಅಂತ ಸುನಂದವ್ರು ಹೇಳಿದಕ್ಕೆ ನನ್ಗೆ ಯಾವ ಕಾಫಿನೂ ಬೇಡ ಏನು ಬೇಡ, ನಾನೇನು ಕಾಫಿ ಕುಡಿಯೋಕೆ ಇಲ್ಲಿ ಬಂದಿಲ್ಲ, ನಾನು ಮತ್ತೆ ಪಾಪ ಮನೆಗೆ ಹೋಗ್ತಿದ್ದೀನಿ ಅಂತ ಹೇಳಿದಾಗ ಸುನಂದ ಮತ್ತೆ ಧರ್ಮ ಅಂಕಲ್ಗೆ ಶಾಕ್ ಆಗುತ್ತೆ. ಈ ಕಡೆ ಕುಸುಮವರು ರೊಚ್ಚಿಗೆ ಹೇಳ್ತಿದ್ದಾರೆ, ಹೌದು ನಾನೇನು ಇಲ್ಲಿರೋದಿಲ್ಲ, ನಾನು ಬ್ಯಾಗ್ ಮತ್ತೆ ಬುಕ್ಸ್ನೆಲ್ಲ ತೊಗೊಂಡು ಹೋಗೋಕೆ ಅಂತ ಬಂದಿರೋದು, ನಾನೇನು ಇಲ್ಲಿ ಉಳ್ಕೊಳ್ಳೋದಿಲ್ಲ, ನಾನು ಇನ್ನು ಮುಂದೆ ಪಪ್ಪ ಜೊತೆನೇ ಇರ್ತೀನಿ ಅಂದಾಗ ಹೌದಾ ನಿಮ್ಮ ಪಪ್ಪ ಜೊತೆ ಇರ್ತೀಯಾ, ಅಲ್ಲಿ ಯಾರಮ್ಮ ನಿನ್ನನ್ನು ನೋಡ್ಕೋತಾರೆ, ನಿನ್ನ ಭಾಗ್ಯ ನೋಡ್ಕೋತಾಳಲ್ಲ, ಆ ರೀತಿ ಯಾರಾದ್ರೂ ನೋಡ್ಕೋತಾರ ಅಂತ ತಾತ ಮತ್ತೆ ಸುನಂದವರು ಕೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ಯಾ ನೀನು ತನ್ವಿ, ಅರ್ಥ ಮಾಡ್ಕೋ, ಆ ರೀತಿ ಎಲ್ಲ ಮಾತಾಡಬಾರ್ದು ಅಂತ ಸುನಂದವ್ರು ಕೂಡ ಹೇಳ್ತಿದ್ರೆ. ಅಲ್ಲಿ ಶ್ರೇಷ್ಠ ಆಂಟಿ ಇದ್ದಾರೆ, ಶ್ರೇಷ್ಠ ಆಂಟಿನೇ ನನ್ನ ಇಲ್ಲೇ ಕರ್ಕೊಂಡು ಬಂದಿದ್ದು, ನನ್ನ ಒಳಗಡೆ ಬಿಟ್ಟು ಅವರು ಹೊರಗಡೆನೆ ಇದ್ದಾರೆ ಅಂತ ಹೇಳಿದಾಗ ನನಗೆ ಗೊತ್ತಿತ್ತು ಇದೆಲ್ಲ ಅವಳದೆ ಅಂತ ಕಿತಾಪತಿ ಅವಳಿಗೆ ಸರಿಯಾಗಿ ಮಾಡ್ತೀನಿ ಅಂತ ಕುಸುಮರು ಹೊರಗಡೆ ಬರ್ತಿದ್ರೆ ಆ ಕಡೆ ಶ್ರೇಷ್ಠ ಕೂಡ ಏನಿದು ಇಷ್ಟೊತ್ತಾಯ್ತು ನಾನು ಹೊರಗಡೆ ಇದ್ದೀನಿ ಅಂತ ಗೊತ್ತಾದ್ಮೇಲೂ ಕುಸುಮ ಆಂಟಿ ಬರ್ದೇ ಇದ್ರೆ ಹೇಗೆ, ಅವ್ರು ಬರಬೇಕು, ನನ್ನ ಮೇಲೆ ಕೈ ಮಾಡಬೇಕು, ಎಲ್ಲ ಆಗ್ಬೇಕಲ್ಲ ಅಂತ ಅನ್ಕೋತಿದ್ದಾಗೆ ಕುಸುಮವರು ಬರ್ತಾರೆ. ಬರ್ತಿದ್ದಾಗೆ ಹೋ ನಾನು ಅನ್ಕೊಂಡಿದ್ದು ಆಗ್ತಾ ಇದೆ ಅಂತ ಅನ್ಕೋತಾರೆ. ಇಲ್ಲಿ ಕುಸುಮವರು ತರಾಟೆಗೆ ತಗೋತಿದ್ದಾಗೆ ಶ್ರೇಷ್ಠ ಕೆಳಗಡೆ ಇಳಿದು ಬರ್ಬೇಕಂದ್ರೆ ನನ್ನ ಅರ್ಕೆ ಕುರಿ ಕೆಳಗಡೆ ಬರ್ಬೇಕಲ್ಲಪ್ಪ ಅಂತ ತನ್ವಿಗೆ ವೆಯ್ಟ್ ಮಾಡ್ತಾರೆ. ತನ್ವಿ ಬರ್ತಿದ್ದಾಗೆ ಕೆಳಗಡೆ ಇಳಿದು ಬಂದಿದ್ದೆ, ಏನು ಆಂಟಿ ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ರ ಅಂದಾಗ, ಏನಿದು ಮನೆ ಸಂಸಾರ ಹಾಳು ಮಾಡೋಕೆ ಬಂದಿದ್ಯಾ ಅಲ್ವಾ, ನಿಜವಾಗ್ಲೂ ನೀನು ನಮ್ಮ ಮನೆಗೆ ಎಂಟ್ರಿ ಕೊಡ್ತಿದ್ದಾಗೆ ನಮ್ಮ ಮನೆ ನೆಮ್ಮದಿ ಎಲ್ಲ ಹಾಳಾಗೋಯ್ತು, ಎಷ್ಟು ಚೆನ್ನಾಗಿತ್ತು ಈ ಸಂಸಾರ, ಎಲ್ಲವೂ ಕೂಡ ಚಿತ್ರ ಚಿತ್ರ ಆಗೋಯ್ತು ಅಂತ ಕುಸುಮವರು ಹೇಳ್ತಿದ್ರೆ, ಒಳ್ಳೆ ಸಂಸಾರಕ್ಕೆ ಹುಳಿ ಹಿಂಡ್ಬಿಟ್ಟಿಯಲ್ಲ, ಒಳ್ಳೆ ಸಂಸಾರ ನೆಮ್ಮದಿನ ಹಾಳು ಮಾಡ್ಬಿಟ್ಟಿಯಲ್ಲ, ಇದೇ ನಾನು ನಿನ್ನ ತಂದೆ ತಾಯಿ ನಿನ್ಗೆ ಹೇಳ್ಕೊಟ್ಟಿರೋದು ಅಂತೆಲ್ಲ ಸುನಂದವರು ಹೇಳಿದಾಗ, ದಯವಿಟ್ಟು ಆಂಟಿ ನಾನು ಏನು ತಪ್ಪು ಮಾಡಿದೆ ಅಂತ ಈ ರೀತಿ ಮಾತಾಡ್ತಿದ್ರ, ನಿಜವಾಗ್ಲೂ ನೀವು ಪ್ರೀತಿ ಕೊಟ್ಟಿಲ್ಲ, ಅದನ್ನ ನಾನು ಪ್ರೀತಿ ಕೊಟ್ಟಿತ್ತಪ್ಪ, ಅವಳು ಕೋಪ ಮಾಡ್ಕೊಂಡು ಮನೆಗೆ ಬಂದಾಗ ನಿಜವಾಗ್ಲೂ ಅವಳನ್ನ ಪ್ರೀತಿಯಿಂದ ಮಾತಾಡಿಸಿ ಅವಳನ್ನ ನೋಡ್ಕೊಂಡಿದ್ದು ತಪ್ಪಾಯ್ತಾ, ಅದ್ರಲ್ಲಿ ಏನಿದೆ ತಪ್ಪು, ನಾನು ನಿಜವಾಗ್ಲೂ ಅವಳನ್ನ ತುಂಬ ಚೆನ್ನಾಗಿ ತಾಯಿ ಥರ ನೋಡ್ಕೊಂಡಿದ್ದೇನೆ ಅಂತ ಶ್ರೇಷ್ಠ ಹೇಳ್ತಾಳೆ. ಹೌದೌದು, ಈ ರೀತಿ ಚಾಡಿ ಹೇಳೋದನ್ನೇ ಅಲ್ವಾ ಹೇಳ್ಕೊಟ್ಟಿದ್ದು ನಿನಗೆ, ಅಂತೆಲ್ಲ ಸುನಂದ್ ಅವರು ಪ್ರಶ್ನೆ ಮಾಡ್ತಿದ್ದಾರೆ. ಅಪ್ಪ ಅಮ್ಮನ ಬಗ್ಗೆ ಮಾತಾಡ್ತಾರೆ. ದಯವಿಟ್ಟು ಆಂಟಿ, ಅವ್ರಿಗೆ ನಾನು ಬೇಡವಾಗಿರ್ಬೋದು, ಆದರೆ ನನಗೆ ಯಾವತ್ತಿದ್ರು ಅವ್ರ ತಂದೆ ತಾಯಿನೇ, ದಯವಿಟ್ಟು ನನ್ನ ತಂದೆ ತಾಯಿ ಬಗ್ಗೆ ಮಾತಾಡಬೇಡಿ ಅಂತ ಹೇಳಿದಾಗ, ಹೌದೌದು ನೀನೆಂತ ಮನೆ ಹಾಳಿ ಅಂತ ಗೊತ್ತಿದ್ದೆ ಅವ್ರು ನಿನ್ನ ಬಿಟ್ಬಿಟ್ಟು ಹೋಗಿರೋದು ಅಂತ ಹೇಳಿ ಕುಸುಮವರು ಮಾತಾಡ್ತಾರೆ. ಈ ಕಡೆ ಅಳೋಕೆ ಶುರು ಮಾಡ್ಕೊಂಡ್ಬಿಡ್ತಾಳೆ ಇಲ್ಲಿ ಶ್ರೇಷ್ಠ. ನೋಡಿದ್ಯಾ ತನ್ವಿ, ನಾನು ಹೇಳ್ದೆ ಅಲ್ವಾ ಇವರೆಲ್ಲ ಹೇಗೆ ಮಾತಾಡ್ತಾರೆ ಅಂತ, ನೋಡು ಹೇಗೆಲ್ಲ ಮಾತಾಡ್ತಿದ್ದಾರೆ, ನಿನ್ನನ್ನು ಚೆನ್ನಾಗಿ ನೋಡ್ಕೊಂಡಿದ್ದೆ ತಪ್ಪಾಗೋಯ್ತಲ್ವಾ ಇವ್ರಿಗೆಲ್ಲ ಅಂತ. ದಯವಿಟ್ಟು ಅಳ್ಬೇಡಿ ಆಂಟಿ, ನಡೀರಿ ಹೋಗೋಣ ಇಲ್ಲಿಂದ ಅಂತ ಹೇಳಿ ಶ್ರೇಷ್ಠ ತನ್ವಿನ ಕರ್ಕೊಂಡು, ತನ್ವಿ ಶ್ರೇಷ್ಠನ ಕರ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾಳೆ. ನಂತರ ಈ ಕಡೆ ಸುನಂದವರು ಮತ್ತು ಧರ್ಮಾಂಕಲ್ ತಡಿಯೋಕೆ ಹೋಗ್ತಾರೆ. ಬಟ್ ಕುಸುಮ ಅವ್ರು ಯಾವುದೇ ಕಾರಣಕ್ಕೂ ತಡಿಬೇಡಿ ಅಂತ ಹೇಳ್ತಾರೆ. ನಂತರ ಒಳಗಡೆ ಬಂದಿದ್ದೆ, ನೀನು ಮಾಡಿದ ಸರಿ ಇಲ್ಲ ಕುಸುಮ, ಖಂಡಿತ ತನ್ವಿ ಹೋಗ್ತಿದ್ದಾಳೆ ಅಂದ್ರೆ ಅದನ್ನು ತಡಿಬೇಕಿತ್ತಲ್ವಾ, ಮಗುಗೆ ಏನು ಗೊತ್ತಾಗುತ್ತೆ ಅಂತ ಹೇಳಿದಾಗ, ಹೌದು ಅವಳಿಗೇನು ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ರ, ನಿಜವಾಗ್ಲೂ ಇಲ್ಲಿ ತನ್ವಿದೇನು ತಪ್ಪಿಲ್ಲ, ನೀವು ಏನು ಅನ್ಕೊಂಡಿದ್ರ ತನ್ವಿ ಇಷ್ಟೆಲ್ಲ ಮಾಡ್ತಿರೋದು ಅಂತಾನ, ನಂಗೆ ತುಂಬ ಚೆನ್ನಾಗಿ ಗೊತ್ತು ಶ್ರೇಷ್ಠನೇ ಇದನ್ನೆಲ್ಲ ಮಾಡಿಸ್ತಿರೋದು, ಶ್ರೇಷ್ಠನೇ ಅವಳ ತಲೆ ತುಂಬಿರೋದು, ಶ್ರೇಷ್ಠ ಇಂದಾನೆ ಇಷ್ಟೆಲ್ಲ ಆಗ್ತಿರೋದು ಅಂತ ಕುಸುಮ ಅವರು ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ತನ್ವಿ ಬಿಟ್ಟು ಹೋದ್ಲು ಅಂದರೆ ನಿಜವಾಗ್ಲೂ ತುಂಬ ಬೇಜಾರಾಗ್ತದೆ, ನೀವು ಆ ರೀತಿ ಮಾಡಬಾರ್ದಿತ್ತು, ಮತ್ತೆ ದುಡುಕ್ತಿದ್ರ ನೀವು ವ್ಯಕ್ತಿಯಮ್ಮ ಅಂತ ಸುನಂದ್ ಅವ್ರು ಕೂಡ ಹೇಳ್ತಿದ್ದಾರೆ. ಬಟ್ ಇಲ್ಲ, ನಾನು ಕರೆಕ್ಟಾಗೇ ಮಾಡ್ತಿದ್ದೀನಿ ಅಂತ ಕುಸುಮ ಅವರು ಹೇಳ್ತಾರೆ. ಆ ಕಡೆ ಭಾಗ್ಯ ಆಫೀಸ್ಗೆ ಶ್ರೇಷ್ಠ ಎಂಟ್ರಿ ಕೊಡ್ತಿದ್ದಾಳೆ. ಶ್ರೇಷ್ಠ ಎಂಟ್ರಿಗೆ ನಿಜವಾಗ್ಲೂ ಭಾಗ್ಯ ಶಾಕ್ ಆಗ್ತಿದ್ದಾರೆ. Because ಆ ಕನ್ನಿಕಾ ಶ್ರೇಷ್ಠನ ಇಲ್ಲಿ ರೆಫರ್ ಮಾಡಿದ್ದು, ಶ್ರೇಷ್ಠ ಹಾಗಿದ್ರೆ ಖಂಡಿತ ಇವರದ್ದೆಲ್ಲ ಏನೋ ಪ್ಲಾನ್ ಇದೆ ಅಂತ ಭಾಗ್ಯಗೆ ಗೊತ್ತಾಗ್ತದೆ. ಹಾಗಿದ್ರೆ ಗೊತ್ತಾದಂಥ ಭಾಗ್ಯ ಇಲ್ಲಿ ಶ್ರೇಷ್ಠನ ಸುಮ್ಮನೆ ಬಿಡ್ತಾರೆ. ಶ್ರೇಷ್ಠ ಆಡುವ ಆಟಕ್ಕೆ ಲಗಾಮ ಹಾಕೋಕೆ ಭಾಗ್ಯ ಕೂಡ ರೆಡಿ ಆಗಿದ್ದಾರೆ. ಇಲ್ಲೇ ಕುಸುಮ ಅವ್ರ ಕೈಲಿ ಏಟ್ ತಿನ್ಬೇಕಾಗಿತ್ತು ಶ್ರೇಷ್ಠ, ಬಟ್ ಅಕ್ಕಪಕ್ಕದವರೆಲ್ಲ ನೋಡ್ತಿದ್ರು ಅನ್ನೋ ಒಂದೇ ಕಾರಣಕ್ಕೆ ಕಪಾಳಕ್ಕೆ ಬಾರಿಸ್ದೆ ಸುಮ್ಮನೆ ವಾಪಸ್ ಕಳಿಸಿದ್ರು ಕುಸುಮ ಅವರು. ಹಾಗಿದ್ರೆ ಇಲ್ಲಿ ಭಾಗ್ಯ ಆಫೀಸಿಗೆ ಬಂದು ಖಂಡಿತ ಪೆಟ್ಟಂತೂ ತಿಂದೇ ತಿಂತಾರೆ. ಬರೀ ಶ್ರೇಷ್ಠ ಆಗಲ್ಲ, ಕನಿಕಾಗೂ ಕೂಡ ಖಂಡಿತ ಭಾಗ್ಯದಿಂದ ದಂಡಂ ದಶಗುಣಂ ಕಾದಿದೆ ಅಂತಾನೆ ಅನ್ಸುತ್ತೆ. ಬಟ್ ಹೇಗೆ ಏನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡಿ.